Audio Jungle. Audio Jungle.
ಪರೀಕ್ಷೆ ಆಗ್ಯಾವ ಈ ಸಲ. ಅದಕ್ಕೆ ನೀವು ಈಗೆಲ್ಲ ವಿದ್ಯಾವಂತರಾಗಿ ಅತಿ ನೀವು ಕಲ್ತು ಬಿಟ್ರೆ ಅಂದ್ರೆ ಮುಂದೆ ಯಾರು ಏನು ನಿಮ್ಗೆ ಕೇಳೋ ಪ್ರಶ್ನೆ ಇಲ್ಲ. ನಿಮ್ಮ ನೀವು ಬೇಕಾದ ಬಂದು ಬರೀಬಹುದು. ಅದಕ್ಕೆ ಬರೆಯುವ ಹವ್ಯಾಸ ಹೆಚ್ಚಿಡು ತಮ್ಮ. ಶುದ್ಧ ಬರ ಕನ್ನಡ ಇಂಗ್ಲಿಷ್ ಅನ್ನ ದಿವಸ ಎರಡೆರಡು ಪೇಜ್ ಕನಿಷ್ಠ ಬರೀರಿ. ಮೊದಲ ಒತ್ತಕ್ಷರ, ದೀರ್ಘ, ವರ್ಣಮಾಲೆ, ನಮ್ಮ ಕನ್ನಡ ವರ್ಣಮಾಲೆ ಅದಾವಲ್ಲ, ಎಲ್ಲ ಕಲಿಬೇಕು ನೀವು. ಕಲ್ತ್ರೆ ನಿಮ್ಗೆ ಜೀವನದಾಗ ಇದಾಕೈತಿ, ಸಕ್ಸಸ್ಫುಲ್ ಆಗಿ. ಓಕೆ.
ಓದಾಕ.
ಆರ್ಥಿಕ ಪರಿಸ್ಥಿತಿ ಏನು ಪೂರ್ತಿಯಾಗಿ ಏನು ಕೆಟ್ಟ ಕಳಿಸಿಲ್ಲ ಸರ್ಕಾರ. ನಿಮಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರೆ ಜನಾಂಗ ಶಾಲೆಯಲ್ಲಿ ಮಕ್ಕಳು ಕಲಿತ ಬರೇ ಮನೆಗೆ ಹೋದ್ರ ಅಭ್ಯಾಸ ಆಗುದಿಲ್ಲ ಅನ್ನೋ ನಿಮಿತ್ತಕ್ಕೆ ಸರ್ಕಾರ ಒಂದು ವಸತಿ ಶಾಲೆಗಳಂತ ಇದೆ. ಈ ವಸತಿ ಶಾಲೆಯಲ್ಲಿ ನೀವು ತಂದೆ, ತಾಯಿ, ಅಣ್ಣ, ತಮ್ಮ, ತಂಗಿ, ಅಕ್ಕ ಎಲ್ಲರೂ ಬಿಟ್ಟು ಬಂದಿರ್ತೀರಿ ಇಲ್ಲಿ. ನಿಮ್ಮದು ಒಂದು ಚಿತ್ತ ಆ ಕಡೆ ಇರ್ತೈತಿ. ಆದಾಗ್ಯೂ ಸಹಿತ ನೀವು ಇಲ್ಲಿ ನೀವು ಮನಸ್ಸು ಕೊಟ್ಟು ಶಾಲೆಯಾಗ ಹೇಳಿದ್ದನ್ನ ಪುನರಾವಲೋಕನ ಮಾಡಿದ್ರೆ ಮಾತ್ರ ನೀವು ನಿಮ್ಮ ಶಿಕ್ಷಣದಲ್ಲಿ ಯಶಸ್ಸು ಕಾಣ್ತೀರಿ. ನೀವು ಏನೋ ಗೌರ್ಮೆಂಟ್ ಕೊಟ್ಟೈತಿ, ಹಾಸ್ಟೆಲ್ ಐತಿ, ಊಟ ಆಗತ್ತಾ, ನಿದ್ದೆ ಆಗತ್ತಾ, ಎದ್ದು ಹೋಗ್ತೀನಂದ್ರ ನೀವು ವಿದ್ಯಾವಂತರ ಆಗುದಿಲ್ಲ. ನಿಮಗ ಒಂದು ಒಳ್ಳೆಯ ಅವಕಾಶ ಸಿಗ್ತೈತಿ. ನಮಗ ಕಲಿಯುವತ್ನ್ಯಾಗ ನಮ್ಮ ತಂದೆ ತಾಯಿಗೆ 10 ರೂಪಾಯಿ, 15 ರೂಪಾಯಿ ಕೊಟ್ಟಿದ್ರೆ ಟ್ಯೂಷನ್ ಹೇಳ್ತಿದ್ರು ಮಾಸ್ತರ್. ಆ 15 ರೂಪಾಯಿ ಕೊಡಕ್ಕಾಗಲ್ಲ, ನಾವು ಟ್ಯೂಷನ್ ಹೋಗಕ್ಕಾಗಲಿಲ್ಲ. ಅಂತ ಪರಿಸ್ಥಿತಿಯಾಗ ನಾವು ಬೆಳೆದೀವಿ. ಬೆಳೆದು ನಮ್ಮಷ್ಟಕ್ಕೆ ನಾವು ಕಾಲ ಮೇಲೆ ನಿಂತ್ಕೊಂಡು ಬಂದ್ವಿ, ಏನೋ ಒಂದು ಮಾಡ್ತೀವಿ. ಅದಕ್ಕೆ ನೀವು ಒಬ್ಬ ಒಳ್ಳೆಯ ಪ್ರಜೆ, ಒಬ್ಬ ನಾಗರಿಕನಾಗಿ, ಒಬ್ಬ ಒಳ್ಳೆಯ ದೇಶಕ್ಕೆ ಒಬ್ಬ ಒಳ್ಳೆ ಆಫೀಸರ್ ಆಗ್ಬೋದು. ಏನಾಗ್ತೀರಿ? ಈ ನಿಮ್ಮಲ್ಲಿ ನಿಮ್ಮ ಇದ್ರಾಗ ಏನೈತೆ ಅನ್ನೋದು ಯಾರೂ ಕಂಡಿಲ್ಲ. ಅದಕ್ಕೆ ನಿಮ್ಮಲ್ಲಿ ಒಂದು ಗುರಿ ಇರಬೇಕು, ಛಲ ಇರಬೇಕು. ಅದು ಇರಬೇಕಾದ್ರೆ ನೀವು ಸರಿಯಾಗಿ ಅಭ್ಯಾಸ ಮಾಡಬೇಕು, ಶಿಕ್ಷಕರು ಹೇಳಿದ್ದನ್ನು ಪಾಲಿಸ್ಬೇಕು, ಶಿಸ್ತನ್ನ ಕಾಪಾಡಬೇಕು. ಎಲ್ಲಿ ಶಿಸ್ತಿರ್ತೈತಿ, ನಿಮ್ಗೆ ಎಲ್ಲಿ ಆಸಕ್ತಿ ಇರ್ತೈತಿ, ನೀವು ಬರ್ಲಿಕ್ಕಂದ್ರೆ ಕೇಳ್ಬೇಕು, ಸರ್ ಇಂಥ ಸರ್ ಹೇಳಿದ್ರು ನಾನು ಬರೀಲಿಲ್ಲ. ಇದು ಕನ್ನಡ, ಇಂಗ್ಲೀಷ್, ಹಿಂದಿ ಇರಲಿ. ಈಗ ಸಾಕಷ್ಟು ಸ್ಮಾರ್ಟ್ ಕ್ಲಾಸ್ ಆಗ್ಯಾವ. ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಸಾಕಷ್ಟು ತಂತ್ರಜ್ಞಾನ ಐತಿ. ನಿಮಗೆ ಇದು ಉತ್ತರ ಸಿಗ್ಲಿಕ್ಕೆ ಸಡನ್ ಆಗಿ ಹೇಳ್ತಾರ ಅವ್ರು, ಹಿಂಗ ಐತಂತ, ಅಥವಾ ಲೆಕ್ಕ ಬರ್ಲಿಕ್ಕಂದ್ರೆ ಹಿಂಗ್ ಬಿಡಿಸಂತ ಹೇಳ್ತಾರ. ಅದಕ್ಕೆ ನೀವು ಮೊದಲ ಯಾವುದೇ ಶಾಲೆಗೆ ಹೋಗ್ರಿ, ನೀವು ಮೊದಲು ಕನ್ನಡವನ್ನ ಸರಿಯಾಗಿ ಕಲಿ. ನೀವು ಪ್ರಾಥಮಿಕವಾಗಿ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಫೌಂಡೇಶನ್ ಇರ್ತೈತಿ. ಈ ಫೌಂಡೇಶನ್ ಅಂದ್ರೆ ತಳಪಾಯ. ಇದು ಭದ್ರ ಇತ್ತಂದ್ರೆ ನೀನ್ ಬಿಲ್ಡಿಂಗ್ ನಿಂದಿರುತ್ತೆ. ಹಂಗ ಇದು ಎರಡನೇ ಮ್ಯಾಲ ನಿಂದಿರ್ಬೇಕಾದ್ರೆ ಇದು ಗಟ್ಟಿ ಇರ್ಬೇಕು ಮೊದಲ. ಇದು ಗಟ್ಟಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಅಭ್ಯಾಸ ಮಾಡ್ಬೇಕು. ಅಭ್ಯಾಸ ಅಂದ್ರೆ ಏನು? ಪೂರ್ತಿ ನೀವು ಇಲ್ಲಿ ತಯಾರಾದ್ರೆ ಅಂದ್ರೆ ನೀವು ಹೇಳ್ತಕ್ಕ ಪ್ರಶ್ನೆ ಇಲ್ಲ ನಿಮಗ. ಯಾಕ ಇದ್ರಾಗ ಕಾಪಿ ಮಾಡ್ತಾರ, ಹಂಗ ಹಿಂಗ ಅಂತಾರಲ್ಲ, ಅದ ಇಲ್ಲ. ಹಾರ್ಡ್ ವರ್ಕ್ ಮಾಡ್ರಿ ನೀವು, ಆಟ ಆಡ್ರಿ, ಪಾಠ ಮಾಡ, ಇದು ಮಾಡ್ರಿ, ಆದ್ರೆ ಹೆಚ್ಚನ್ನ ಅಭ್ಯಾಸದ ಕಡೆ ಹೋಗ್ರಿ. ನೀವು ಊಟ ಟೈಮ್ ಊಟ ಮಾಡಿ ಎಂಜಾಯ್ ಮಾಡ್ರಿ, ಎಲ್ಲರೂ ಊಟ ಹುಡುಗರು ಕೂಡ ಹರಟಿ ಮಾಡ್ರಿ. ಆದ್ರೂ ಸಹಿತ ಅಭ್ಯಾಸದ ಕಡೆ ಹೆಚ್ಚು. ನಿಮ್ಗೆ ಯಾವ್ದು ಬರುದಿಲ್ಲ ಅದು ನೀವು ಹೇಳ್ರಿ. ಅಲ್ಲಿ ಒಂದು ಯಾರ ಮೆಡಿಸಿನ್ ಶಿಕ್ಷಕರು ಯಾರು ಇದ್ರೆ ಇಂಗ್ಲೀಷು ನೀವು ಒಂದು ಒಂದು ವಾರಕ್ಕೊಮ್ಮೆ ಗಣಿತ, ಇಂಗ್ಲೀಷು. ನಾಳೆ ಫ್ಯೂಚರ್ ಇವ್ರಿಗೆ ಏನಾಗ್ತೈತಿ, ಪ್ರಾಥಮಿಕದಿಂದ ಪ್ರೌಢಕ್ಕೆ ಹೋಗ್ತಾರಲ್ಲ, ಎಲ್ಲ ಡೌನ್ ಆಗ್ತದೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.